ನಮಸ್ಕಾರ ಎಲ್ಲರಿಗೂ. ಸೊ ನಾವಿವತ್ತು ಶಿರಗುಪ್ಪಿಯಲ್ಲಿದ್ದೇವೆ. ಸೊ ಈ ಈ ಹತ್ತಿ ಬೆಳೆಯನ್ನು ನೋಡ್ತಾ ಇದ್ದೀರಿ. ಈ ಹತ್ತಿ ಬೆಳೆಗೆ ಕರಿಸೀರು ಮತ್ತು ಮಳೆಯಲ್ಲಿ ಸಿಕ್ಕು ಭಾಳ ಹಳದಿಯಾಗಿತ್ತು. ಸೊ ಈ ಒಂದು ಪ್ಲಾಟಿಗೆ ಇದು ಐವತ್ತೈದು ಎಕರೆ ಪ್ಲಾಟು. ಸೊ ಇದಕ್ಕೆ ನಾವು ಹ್ಯೂಮಿ ಪ್ಲಸ್ ಪಿ ಆಮೇಲೆ Bio Protect B Albert ಅಂತ ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ. ಈ Bio Protect B ಅನ್ನೋದು ಗುಜರಾತ್ ಇಕೋ ಮೈಕ್ರೋಬಿಯಲ್ ಕಂಪ್ನಿಯವರ ಸೂಕ್ಷ್ಮಾಣು ಜೀವಿಗಳಿಂದ ಮಾಡ್ತಕ್ಕಂಥ ಒಂದು ಪ್ರಾಡಕ್ಟು. ಸೊ ಇದ್ರ ವಿಶೇಷತೆ ಏನು ಅಂತಂದ್ರೆ, ನಾವು ಈ ಬಯೋ ಸೂಕ್ಷ್ಮಾಣು ಜೀವಿಗಳಿರ್ತಕ್ಕಂಥ ಈ ಪ್ರಾಡಕ್ಟನ್ನು ಕೆಮಿಕಲ್ ಪೆಸ್ಟಿಸೈಡು, ಫಂಜಿಸೈಡು ಇದ್ರ ಜೊತೆನೂ ಹಾಕೊಂಡು ಗೊಬ್ಬರ ಜೊತೆನೂ ಹಾಕೊಂಡು ಸ್ಪ್ರೇ ಮಾಡ್ಬೋದು. ಸೊ ಅದು ಮಾಡಿದ್ದಕ್ಕಾಗಿ ಇವತ್ತು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಸೊ ಈ ಸೂಕ್ಷ್ಮಾಣು ಜೀವಿಗಳನ್ನ ಯೂಸ್ ಮಾಡೋದ್ರಿಂದ ಇಲ್ಲಿ ನೋಡ್ರಿ, ಈ ಏನು ರೈತ ಮಿತ್ರ ಕೀಟಗಳಿದಾವೆ. ಸೊ ಇವುಗಳ ಸಂಖ್ಯೆ ಜಾಸ್ತಿ ಆಗಿದೆ ನೋಡ್ರಿ. ಪ್ರತಿಯೊಂದು ಗಿಡದಲ್ಲೂ ಇವು ಕಾಣ್ತಾವ ನಿಮಗೆ. ಇದ್ರದ್ದು ಕೆಲಸ ಏನು ಅಂತಂದ್ರೆ, ಈಗ ನಾವೇನ್ ಹಸಿರು ಜಿಗಿ ಏನಂತೀವಲ್ಲ, ಕರಿ ಜಿಗಿ ಅಂತೀವಿ, ಕರಿ ಸೀರ್ ಅಂತೀವಿ, ಅದ್ರ ಮೇಲೆ ಹೆಂಗೆ ತಿಂತಾ ಇದೀವಿ ನೋಡಿ ಅದು. ಇಲ್ಲಿ ನೋಡ್ರಿ, ಇದು ಈ ಎಲ್ಲಾ ಕರಿ ಜಿಗಿ ಏನ್ ಬರ್ತದೆ ಅಫಿಡ್ಸ್ ಮೇಲೆ ಅದು ತಿನ್ನುತ್ತೆ. ಸೊ ನಾವು ಹಾರ್ಮ್ಫುಲ್ ಕೆಮಿಕಲ್ಸ್ ಯೂಸ್ ಮಾಡೋದ್ರಕ್ಕಿಂತನೂ ಸೇಫ್ ಆಗಿರೋ ಕೆಮಿಕಲ್ಸ್ ಯೂಸ್ ಮಾಡಿದಾಗ ನೇಚರ್ ಅಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು ನೇಚರ್ ಅದ್ರ ತಾನೇ ಅದು ಸಾಲ್ವ್ ಮಾಡ್ಕೊಳ್ತದೆ. ಆಮೇಲೆ ಇಲ್ಲಿ ನೋಡ್ರಿ, ಸಿ ಈಗ ಇಲ್ಲಿ ಬರ್ರಿ ಸರ್,
ಇಲ್ಲ ಇಲ್ಲ ನೋಡ್ರಿ, ಎಲ್ಲ ಎಲ್ಲ ಕಡೆ ಈ ಲೇಡಿ ಬರ್ಡ್ ಬೀಟಲು ಜಾಸ್ತಿ ಆಗಿದೆ.
ನೋಡಿ ನೋಡಿ ಎಲ್ಲ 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 ಹೌದು, ಎಲ್ಲ ಕಡೆನೂ ಇದೆ, ತಿಂತಾ ಇದೆ ಆಲ್ರೆಡಿ ಅದು.
ಹ್ಞೂ
ಸೊ ಇಲ್ಲಿ ನೋಡ್ರಿ, ಪ್ರತಿಯೊಂದು ಎಲೆಗೂ ಪ್ರತಿಯೊಂದು ಗಿಡದಲ್ಲೂ ಲೇಡಿ ಬರ್ಡ್ ಬೀಟಲ್ ಇದ್ದಾವೆ ನೋಡ್ರಿ.
ನೋಡಿ, ಎಲ್ಲ ಎಲೆಯಲ್ಲೂ ಇದ್ದಾವೆ. ಮತ್ತು ಇದು Bio Protect ಬಿಯಿಂದ ಇದು ಹುಳಗಳು ಸತ್ತಿದಾವೆ ಸರ್, Beveria bassina ಸ್ಪ್ರೇ ಮಾಡಿರೋದ್ರಿಂದ.
ಹ್ಞೂ ಬೇರೆ ಬೇಸಿನಿಗೆ ಇದು ಒಂದೇ ಅಲ್ಲ, ಇಲ್ಲಿ ನೋಡ್ರಿ ಇವೆಲ್ಲ ಸತ್ತಿರೋ ಇವೆಲ್ಲ ನೋಡ್ರಿ. ಈಗೇನು ಕರಿ ಜಿಗಿ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಏನು ಕೀಟಗಳದಾವ ಎಲ್ಲ ಸತ್ತಿದಾವೆ. ಸತ್ತ ಮೇಲೆ ಇಲ್ಲಿ ನೋಡಿ, ಇದಕ್ಕೆ ಹೆಂಗೆ ಇನ್ಫೆಕ್ಷನ್ ಆಗಿದೆ ನೋಡ್ರಿ. ನೋಡ್ರಿ, ಇದಕ್ಕೆ ಇನ್ಫೆಕ್ಷನ್ ಆಗಿ ಅಲ್ಲೇ ಅಲ್ಲೇ ಬಿದ್ಕೊಂಡಿದೆ ಅದು ನೋಡ್ರಿ. ಸೊ ಇದು ಏನು ಅಂತಂದ್ರೆ, ಈಗ ನಾವು ಹೊಡೆದು ಆಲ್ಮೋಸ್ಟ್ ಒಂದು ನಲವತ್ತೆಂಟು ತಾಸಾಯ್ತು. ನಲವತ್ತೆಂಟು ತಾಸೊಳಗೆ ಯಾವುದೋ ಸೂಕ್ಷ್ಮಾಣುಜೀವಿ
ಮತ್ತು ಇದಕ್ಕೆ ನ್ಯಾಚುರಲ್ ಆಗಿ ಹಕ್ಕಿಗಳು ಜಾಸ್ತಿ ಆಗಿದಾವಲ್ಲ ಸರ್.
ಹ್ಮ್.
ಸೊ ಏನು ಮಾಡ್ತಿದೆ ಹೊಲದಲ್ಲಿ ಇಷ್ಟೊಂದು ಕಾಯಿಗಳು?
ಹುಳ ಹುಪ್ಡಿ ತಿಂತಾವೆ ರೀ.
ಹುಳ ಹುಪ್ಪಡಿ ಎದ್ರಳಿದ್ದು ತಿಂತಾವು,
ಹ್ಞೂ
ಎದ್ರಳಿದ್ದು ತಿಂತಾವು ಹುಳ ಹುಪ್ಪಡಿಗಳು.
ಹಾಂ ತಿನ್ ಹಾಂ ತಿಂತಾವೆ ರೀ.
ಅದೇ ಎಲ್ ಎದ್ರಾಗಿದ್ದಿದ್ದು ಹತ್ತಿ ಒಳಗಿದ್ದಿದ್ದಲ್ರಿ.
ಎಲೆ ಮ್ಯಾಗ ಇದ್ದಿದ್ದು. ಹ್ಞೂ ಹತ್ತಿ ಒಳಗೆ ಎಲೆ ಮ್ಯಾಗ ತಿಂತದೆ.
ಹಾಂ ಹಾಂ. ಸೊ ಅದರಿಂದ ನಿಮ್ಗೇನು ಅನುಕೂಲ ಆಗ್ತದ?
ಕಡಿಮೆ ಆಕತ್ರಿ ಮತ್ತೆ.
ಕಿಡಿಗಳು ಮತ್ತು ಈ ರಾಸಾಯನಿಕ ಔಷಧಿಗಳು ಸ್ಪ್ರೇ ಮಾಡೋದು ಕಡಿಮೆ ಆಗ್ತಾ ಹೋಗ್ತದೆ.
ಹಾಂ ಮತ್ತೆ
ನೋಡ್ರಿ ಹತ್ತಿ ಈ ಎಲೆ ನೋಡ್ರಿ, ಇದು ಆಲ್ಮೋಸ್ಟ್ ನಂದು ಗೇನ್ ಫುಲ್ ಹಿಡಿದ್ರು ಇನ್ನೂ ಜಾಸ್ತಿ ಆಗ್ತದೆ. ಸೊ ಇಲ್ಲಿ ಅಡ್ವಾಂಟೇಜ್ ಏನು ಅಂತಂದರೆ ನಾವು ಯಾವುದ್ರ ಜೊತೆ ಮಿಕ್ಸ್ ಮಾಡಿ ಕೊಡ್ತೀವಿ, ಆಮೇಲೆ ಪದೇ ಪದೇ ನಾವು ಸ್ಪ್ರೇ ಮಾಡಲಿಕ್ಕೂ ಆಗಲ್ಲ. ಸೊ ಇಂಥ ಒಂದು ಸಂದರ್ಭದೊಳಗೆ ನೀವು ನೋಡ್ತೀರಿ, ಸ್ಪ್ರೇ ಮಾಡಿ ಮೂರೇ ದಿನದಲ್ಲಿ ಪ್ಲಾಟ್ ಎಷ್ಟು ಗ್ರೀನಿಶ್ ಆಗಿ ಕಾಣ್ತಾ ಇದೆ ನೋಡಿ. ಈ ಎಲೆ ತೋರಿಸಿ ನೋಡ್ರಿ, ನೀಟಾಗಿದೆ. ಆಮೇಲೆ ಪಗಲ್ ನೋಡ್ರಿ ಹೆಂಗಿರ್ತದೆ, ಪಗಲ್ ಹೆಂಗೆ ತೊಗೊಂಡಿರ್ತದೆ ನೋಡ್ರಿ. ಇದು ಐವತ್ತೈದು ಎಕರೆ ಪ್ಲಾಟ್ ಇದು.
ಇದು ಪಗಲ್ ಜೊತೆಗೆ ಇನ್ನೊಂದು ಪಗಲು, ಪಗಲ್ ಒಳಗೆ ಮತ್ತೆ ಪಗಲ್ ತಗೊಳ್ತಾ ಇದ್ದಾವೆ ನಾವು.
ಹ್ಞೂ ಇಲ್ಲಿ ನೋಡ್ರಿ ಹೊಸ ಶೈನಿಂಗ್ ನೋಡ್ರಿ ಎಲಿ.